ರಾಜ್ಯ ವಾಲಿಬಾಲ್ ಸಂಸ್ಥೆಯಿಂದ ಅಮಾನತು ಮಾಡಿ ಅವ್ರನ್ನ ದೂರ ದೂರ ಇಟ್ಟಿದ್ದೀವಿ. ಧಾರವಾಡ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯಿಂದಾನು ಅವ್ರನ್ನ ಅಧ್ಯಕ್ಷ ಪದವಿಯಿಂದ ಅಮಾನತು ಮಾಡಿದ್ದೀವಿ.
ಎಲ್ಲ ಮಾಹಿತಿನೂ
ಕೇಂದ್ರ ಕ್ರೀಡಾ ಸಚಿವಾಲಯಕ್ಕೆ, ಯೂನಿಯನ್ ಸ್ಪೋರ್ಟ್ಸ್ ಮಿನಿಸ್ಟ್ರಿಗೆ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ಗೆ, ಎಫ್ I U ಎಲ್ಲ ಕಳಿಸಿದ್ದೀವಿ. ಅಲ್ಲಿಂದ ನಮ್ಗೆಲ್ಲ ಮಾಹಿತಿ ಸಿಕ್ಕಿ ಶೋಕಾಸ್ ನೋಟಿಸ್ ಇಶ್ಯೂ ಮಾಡುವಂತಾನು ಸಾಧ್ಯತೆ ಇದೆ ಗೋವಿಂದರಾಜ್ಗೆ, ಅನಂತರಾಜ್ಗೆ ಅವ್ರ ಹತ್ರ. ಸ್ನೇಹಿತರೆ, ನಾನು ನಂದಕುಮಾರ್ ಅಂತ. ಇತ್ತೀಚಿನ ದಿನಗಳಲ್ಲಿ ಬಹಳ ಬೆಳವಣಿಗೆಗಳು ನಡೀತಾ ಇದೆ. ಕೆಲವರು ಈ ಅಸೋಸಿಯೇಷನ್ ಹೆಸರಲ್ಲಿ, ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಹೆಸರಲ್ಲಿ ಬಹಳ ಕಡೆ ಹೋಗಿ ಈ ಟೂರ್ನಮೆಂಟ್ ಆರ್ಗನೈಸರ್ಸ್ ಅವರು ಇವ್ರ ಹತ್ರ ಎಲ್ಲ ಹೋಗಿ, ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಅದರಲ್ಲಿ ಹೋಗಿ ನಾವು ಟೂರ್ನಮೆಂಟು ನಾವೇ ಅಫಿಷಿಯಲ್ ಬಾಡಿ ಅಂತ ಹೇಳ್ಕೊಂಡು ಕೆಲವರು ಹಣಕಾಸಿನ ವ್ಯವಹಾರಗಳು ಮತ್ತೆ ಅಸೋಸಿಯೇಷನ್ ಹೆಸರಲ್ಲಿ ಹಣಕಾಸನ್ನ ಇದು ಮಾಡೋದು, ಟೂರ್ನಮೆಂಟ್ ಪರ್ಮಿಷನ್ ಕೊಡಿಸ್ತೀವಿ ಇನ್ನೊಂದು ಅಂತ ಹೇಳಿ ಎಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮಗ್ ಕೇಳಿ ಬಂದಿರುವಂತ ಹೆಸರು ಧಾರವಾಡ ಜಿಲ್ಲೆಗೆ ಒಬ್ಬರನ್ನ ಜಾಗೀರ್ದಾರ್ ಅಂದ್ಬಿಟ್ಟು ಅವ್ರನ್ನ ಅಪಾಯಿಂಟ್ ಮಾಡಿದ್ವಿ. ಈಗ ಅವ್ರನ್ನ ತೆಗೆದಿದ್ದೀವಿ. ಧಾರವಾಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ಗೆ ಅಧ್ಯಕ್ಷರು ಯಾರೂ ಇಲ್ಲ. ಧಾರವಾಡ ಜಿಲ್ಲಾ ಅಧ್ಯಕ್ಷರು ಅನ್ನಿಸ್ಕೊಂಡಿರುವಂತ ಜಾಗೀರ್ದಾರು ಉತ್ತರ ಕನ್ನಡದಲ್ಲಿ ಎಲ್ಲಾ ಕಡೆನೂ ಹೋಗಿ ಅವರು ಡಿಸ್ಟ್ರಿಕ್ಗಳಲ್ಲಿ ಅವರು ಇವ್ರ ಹತ್ರ ಹೋಗಿ ದುಡ್ಡು ಕಲೆಕ್ಷನ್ ಮಾಡೋದು, ದುಡ್ಡುಗಳನ್ನ ಕೇಳೋದು ಇದೆಲ್ಲ ಮಾಡ್ತಾ ಇದ್ದಾರೆ ಅಸೋಸಿಯೇಷನ್ ಹೆಸರಲ್ಲಿ. ದಯಮಾಡಿ ಯಾರೂ ಒಂದ್ ರೂಪಾಯಿ ಕೊಡಬೇಡಿ ಯಾವುದೇ ಕಾರಣಕ್ಕೂ. ಈ ಮನುಷ್ಯನ್ಗೂ ನಮ್ಮ ರಾಜ್ಯ ವಾಲಿಬಾಲ್ ಸಂಸ್ಥೆಗೂ ಯಾವುದೇ ಸಂಬಂಧ ಇಲ್ಲ. ಯಾವುದೇ ಕಾರಣಕ್ಕೂ ಎಲ್ಲೂ ಎಂಟರ್ಟೈನ್ ಮಾಡಬೇಡಿ. ಧಾರವಾಡ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಅಧ್ಯಕ್ಷರ ಪದವಿಯಿಂದ ಅವ್ರನ್ನ ತೆಗೆದಿದ್ದೀವಿ. ಯಾಕೆ ಅಂದ್ರೆ ಅವ್ರ ಆಂಟಿ ಅಸೋಸಿಯೇಷನ್ ಆಕ್ಟಿವಿಟೀಸು ಮತ್ತೆ ಫೈನಾನ್ಷಿಯಲ್ ಮಿಸ್ಅಪ್ರಾಪ್ರಿಯೇಷನ್, ಬೇರೆ ಬೇರೆ ಕೈ ಬಾಯಿ ಯಾವುದು ಭದ್ರ ಇಲ್ಲದೆ ಇರೋದ್ರಿಂದ ಧಾರವಾಡ ಜಿಲ್ಲೆ ಅಸೋಸಿಯೇಷನ್ ಇಂದ ಜಾಗೀರ್ದಾರ್ನ ನಾವು ತೆಗೆದಿದ್ದೀವಿ. ನಮ್ಮ ಅಸೋಸಿಯೇಷನ್ಗೂ ಜಾಗೀರ್ದಾರ್ಗೂ ಯಾವುದೇ ಸಂಬಂಧ ಇಲ್ಲ. ಜಾಗೀರ್ದಾರ್ ಹತ್ರ ಯಾವುದೇ ಹಣಕಾಸಿನ ವ್ಯವಹಾರ, ವಾಲಿಬಾಲ್ ಆಕ್ಟಿವಿಟೀಸು ಯಾವುದೇ ವಿಚಾರದಲ್ಲಿ ರಾಜ್ಯದಲ್ಲಿ ನೀವು ಯಾರೇ ಏನೇ ಮಾಡಿದ್ರು ಅದಕ್ಕೂ ನಮ್ಮ ಸಂಸ್ಥೆಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ನೀವೇನಾದ್ರೂ ಅಂತ ಅವ್ರ ಹತ್ರ ಯಾವ್ದಾನ ವ್ಯವಹಾರಗಳು ವಾಲಿಬಾಲ್ಗೆ ಸಂಬಂಧಪಟ್ಟಂಗೆ, ಅಸೋಸಿಯೇಷನ್ ಸಂಬಂಧಪಟ್ಟಂಗೆ ಯಾವುದೇ ದುಡ್ಡು ಕಾಸಿನ ವಿಚಾರದಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ಸ್ ನೀವು ಮಾಡಿದ್ರು ಅದನ್ನ ನಿಮ್ಮ ಸ್ವಂತ ರಿಸ್ಕ್ ಅಲ್ಲಿ ಮಾಡ್ತೀರಾ. ನಮ್ಮ ಅಸೋಸಿಯೇಷನ್ಗೂ ಜಾಗೀರ್ದಾರ್ಗೂ ಯಾವುದೇ ಸಂಬಂಧ ಇಲ್ಲ. ಆಂಟಿ ಅಸೋಸಿಯೇಷನ್ ಆಕ್ಟಿವಿಟೀಸ್ ವಿಚಾರದಲ್ಲಿ ಅವನು ತೆಗೆದಿದ್ದೀವಿ. ಅವನು ಕೈ ಬಾಯಿ ಯಾವುದು ಭದ್ರ ಇಲ್ಲದೆ ಇರೋದ್ರಿಂದ ತೆಗೆದಿದ್ದೀವಿ. ದಯಮಾಡಿ ಇನ್ನು ಮುಂದೆ ಯಾವುದೇ ನಮ್ಮ ರಾಜ್ಯ ವಾಲಿಬಾಲ್ ಸಂಸ್ಥೆ ವಿಚಾರದಲ್ಲಿ ಯಾವುದೇ ವಾಲಿಬಾಲ್ ಆಕ್ಟಿವಿಟೀಸ್ ಇಂದ ಅವ್ರನ್ನ ದೂರ ಇಟ್ಟಿದ್ದೀವಿ. ದಯಮಾಡಿ ಅವ್ರನ್ನೆಲ್ಲೂ ಸೇರಿಸ್ಬೇಡ್ರಿ, ಯಾವುದೇ ಒಂದು ಇದ್ರಲ್ಲೂ ಎಂಟರ್ಟೈನ್ ಮಾಡಬೇಡಿ ಅಂತ ಹೇಳಿ ನಾನು ನಂದಕುಮಾರ್ ರಾಜ್ಯ ವಾಲಿಬಾಲ್ ಸಂಸ್ಥೆ ಪರವಾಗಿ ನಾನು ನಿಮ್ಗೆ ಮನವಿ ಮಾಡ್ತೀನಿ. ಇನ್ನು ಕೆಲವು ವಿಚಾರಗಳಲ್ಲಿ ಕೆಲವು ಅಸೋಸಿಯೇಷನ್ಸ್ ಅದು ಇದು ಇಶ್ಯೂಗಳು ನಡೀತಾ ಇದೆ, ಎಲ್ಲಾನು ಬಗೆಹರಿದು ಹೋಗುತ್ತೆ. ನೀವು ಯಾರು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಮೂರು ದಿನದಿಂದ ಕಡೆ ಭಾರತೀಯ ಫುಟ್ಬಾಲ್ ಫೆಡರೇಷನ್ ವಿಚಾರದಲ್ಲಿ ಬಹಳ ದೊಡ್ಡ ಐತಿಹಾಸಿಕ ತೀರ್ಪನ್ನ ಮಾನ್ಯ ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ ನಮ್ ತೀರ್ಪು ಕೊಟ್ಟಿದ್ದಾರೆ. ಅದರ ಪ್ರಕಾರ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಎಲ್ಲಾ ಸ್ಟೇಟ್ ಅಸೋಸಿಯೇಷನ್ಸ್ ಎಲ್ಲರ ಒಂದು ಸಮಸ್ಯೆಗಳು ಬಗೆಹರಿಯುತ್ತೆ. ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಆಂಟಿ ಅಸೋಸಿಯೇಷನ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿ ಅವರು ಆ ಅಸೋಸಿಯೇಷನ್ ಈ ಅಸೋಸಿಯೇಷನ್ ಅಂತ ಮಾಡ್ಕೊಂಡು ಅದು ಇದು ಮಾಡ್ತಾ ಇದ್ದಾರೆ. ಅವ್ರ ವಿಚಾರದಲ್ಲಿ ಬಹಳ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಯಾಕೆಂದ್ರೆ ಅವರಿಂದ ರಾಜ್ಯ ವಾಲಿಬಾಲ್ಗಾಗ್ಲಿ ಅವ್ರವ್ರ ಜಿಲ್ಲೆಗಳಿಗಾಗ್ಲಿ ಏನು ಕಾಂಟ್ರಿಬ್ಯೂಷನ್ ಇಲ್ಲ, ಏನು ಕೊಡುಗೆನೂ ಇಲ್ಲ. ನಾನ್ ನಿಮ್ಗೆ ಹೇಳೋದಿಷ್ಟೇ, ಗಟ್ಟಿಯಾಗಿರಿ, ನಿಲ್ಲಿ. ಇಂತಹ ಒಂದು ಆಂಟಿ ಅಸೋಸಿಯೇಷನ್ ಆಕ್ಟಿವಿಟೀಸ್ ಮಾಡ್ತಾ ಇರುವಂತ ಈ ಪಕ್ಕ ಅಸೋಸಿಯೇಷನ್ ಇಂದ ನಾವು ಹೊರಗಡೆ ಇಟ್ಟಿರುವಂತ ಅವ್ರನ್ನ ಇವ್ರು ಯಾರನ್ನೂ ಯಾವುದೇ ವಿಚಾರದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ವಾಲಿಬಾಲ್ ಹೆಸರಾಗ್ಲಿ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಹೆಸರಾಗ್ಲಿ ಹೇಳ್ಕೊಂಡು ಬಂದ್ರೆ ದಯಮಾಡಿ ಎಂಟರ್ಟೈನ್ ಮಾಡ್ಬೇಡ್ರಿ. ಮುಂದಿನ ವಿಡಿಯೋ ಅಲ್ಲಿ ನಿಮ್ಗೆಲ್ಲ ಮಾಹಿತಿನೂ ಕೊಡ್ತೀನಿ. ಅಲ್ಲಿವರೆಗೂ ದಯಮಾಡಿ ಎಲ್ಲರೂ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನಿಮ್ಮ ನಿಮ್ಮ ಇದರಲ್ಲಿ ಆಕ್ಟಿವಿಟೀಸ್ ಮಾಡಿಕೊಂಡು ವಾಲಿಬಾಲ್ ಅಭಿವೃದ್ಧಿಗೆ ನೀವು ಕೆಲಸ ಮಾಡಿದ್ರೆ ಒಳ್ಳೇದಾಗ್ತೈತಿ. ಇದಲ್ಲದಿರ ಇವತ್ತೊಂದು ವಿಚಾರ ಹೇಳ್ತೀನಿ. ಭಾರತೀಯ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾಗೆ ರೆಕಗ್ನೇಷನ್ನೇ ಇಲ್ಲ ಅಂತ. ಅದ್ರ ಮಧ್ಯದಲ್ಲಿ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅವರು ರೆಕಗ್ನೇಷನ್ ಕೊಟ್ಟಿದ್ದಾರೆ, ಟೆಂಪ್ರವರಿ ರೆಕಗ್ನೇಷನ್ ಆಳು ಮೂಳು ಅನ್ಕೊಂಡು ಅವರು ಯಾರು ಕೊಟ್ಟಿದಾರೋ ಅವರು ಮುಟ್ಟಾಳ, ತಗೊಂಡ್ರವನು ಮುಟ್ಟಾಳ ಅಂತ. ಯಾಕೆಂದ್ರೆ ಈ ಎಲ್ಲಾ ಮಾಹಿತಿನೂ ಕೇಂದ್ರ ಕ್ರೀಡಾ ಸಚಿವಾಲಯಕ್ಕೆ, ಯೂನಿಯನ್ ಸ್ಪೋರ್ಟ್ಸ್ ಮಿನಿಸ್ಟ್ರಿಗೆ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ಗೆ, ಎಫ್ I U ಬಿಗೆಲ್ಲ ಕಳಿಸಿದ್ದೀವಿ. ಅಲ್ಲಿಂದ ನಮ್ಗೆಲ್ಲ ಮಾಹಿತಿ ಸಿಕ್ಕಿದೆ. ಇದು ಯಾವುದಕ್ಕೂ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ NANDAKUMAR. ಇದೆಲ್ಲ null and void. Federation recognition issue sort out ಆಗಿ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾದು ಚುನಾವಣೆ ಆಗಿ ಅದರ ಪ್ರಕಾರ ಎಲ್ಲಾನು ಸೆಟ್ರೈಟ್ ಆಗೋವರೆಗೂ ಯಾವುದೇ ಯಾರೇ ಮಾಡಿದ್ರು ಅದು ವ್ಯಾಲಿಡಿಟಿ ಇಲ್ಲ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಮೇಲೂ ಕ್ರಮ ಜರುಗಿಸ್ಕೊಳ್ಳೋದಕ್ಕೆ ನಾವು ಒತ್ತಾಯ ಮಾಡಿದೀವಿ ಭಾರತೀಯ ಒಲಿಂಪಿಕ್ ಫೆಡರೇಷನ್ಗೆ, ಒಲಿಂಪಿಕ್ ಅಸೋಸಿಯೇಷನ್ಗೆ. ಅವರು ಅತಿ ಶೀಘ್ರದಲ್ಲಿ ಅವರೊಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡುವಂತನೂ ಸಾಧ್ಯತೆ ಇದೆ. ಗೋವಿಂದರಾಜ್ಗೆ, ಅನಂತರಾಜ್ಗೆ ಅವ್ರ ಅಕ್ರಮಗಳು, ಅನ್ಯಾಯಗಳು, ಅವ್ರು ಇಲ್ಲಿಗಲ್ ಆಗಿ ಕೊಡುವಂತ ಕೊಟ್ಟಿರುವಂತ ರೆಕಗ್ನೇಷನ್ ಆಗ್ಲಿ ಇನ್ನೊಂದಾಗ್ಲಿ ಆ ವಿಚಾರದಲ್ಲಿ. ಸೊ ಯಾರು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲೇಟೆಸ್ಟ್ ಇನ್ಫಾರ್ಮೇಶನ್ ನಮಗ್ ಬಂದಿರೋ ಪ್ರಕಾರ ಎರಡು ಸಾವಿರದ ಹದಿಮೂರರಲ್ಲಿ ಯಾವ ಬಾಡಿ ಇತ್ತು, ಯಾವ ಬಾಡಿಗಳಿತ್ತು ಎರಡು ಸಾವಿರದ ಹದಿಮೂರು ಚುನಾವಣೆ ಅದೊಂದೇ legal election volleyball federation of India ಅಲ್ಲಿ ಆಗಿರೋದು. ಆ ಬಾಡಿಯಲ್ಲಿದ್ದಂತ ಎಲ್ಲ ಸ್ಟೇಟ್ ಅಸೋಸಿಯೇಷನ್ಗಳು, ಎಲ್ಲ ಪ್ರೆಸಿಡೆಂಟು, ಸೆಕ್ರೆಟರೀಸು, ಡಿಸ್ಟಿಕ್ ಅಸೋಸಿಯೇಷನ್ಸ್ ಅವ್ರಿಗೆ ಮಾನ್ಯತೆ ಸಿಗೋ ಸಾಧ್ಯತೆಗಳು ಚೆನ್ನಾಗೈತೆ. ಎಲ್ಲಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಆಂಟಿ ಅಸೋಸಿಯೇಷನ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಬೇಡ್ರಿ. ಇನ್ವಾಲ್ವ್ ಆದ್ರೂ ಬಹಳ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂತೀವಿ. ಈಗಾಗಲೇ ನಾವು ಧಾರವಾಡ ಜಿಲ್ಲಾ ಅಧ್ಯಕ್ಷರು ಅಧ್ಯಕ್ಷ ಆಗಿರುವಂತ ದಾರಿಯ ಜಾಗೀರ್ದಾರ್ನ ನಾವು ರಾಜ್ಯ ವಾಲಿಬಾಲ್ ಸಂಸ್ಥೆಯಿಂದ ಅಮಾನತು ಮಾಡಿ ಅವ್ರನ್ನ ದೂರ ದೂರ ಇಟ್ಟಿದ್ದೀವಿ. ಧಾರವಾಡ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯಿಂದನೂ ಅವ್ರನ್ನ ಅಧ್ಯಕ್ಷ ಪದವಿಯಿಂದ ಅಮಾನತು ಮಾಡಿದ್ದೀವಿ. ಅವ್ರನ್ನ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಯಾವುದೇ ವಿಚಾರದಲ್ಲಿ ವಾಲಿಬಾಲ್ ಆಕ್ಟಿವಿಟೀಸ್ ಅಲ್ಲಿ ಸೇರಿಸ್ಬೇಡ್ರಿ. ಯಾಕೆಂದ್ರೆ ಅವ್ರದ್ದು ಕೈ ಬಾಯಿ ಯಾವುದೂ ಭದ್ರ ಇಲ್ಲ. ಹುಷಾರಾಗಿರಿ, ಹುಷಾರಾಗಿರಿ, ಹುಷಾರಾಗಿರಿ. Thank you very much.